ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ತಾಲಿಬಾನ್ ಈ ಶಬ್ದ ಕಳೆದ ಕೆಲವು ತಿಂಗಳುಗಳಿಂದ ಎಲ್ಲರ ಚರ್ಚೆಗೆ ಗ್ರಾಸ ಆಗಿದೆ. ತಾಲಿಬಾನ್ ಅಂದ ತಕ್ಷಣ ನಮಗೆ ನೆನಪಾಗೋದು ಅಫ್ಘಾನಿಸ್ತಾನ. ಹಾಗೆಯೇ 96ರಿಂದ 2001ರವರೆಗೆ ತಾಲಿಬಾನ್ ನಡೆಸಿದಂಥ ಆಡಳಿತ, ಅಲ್ಲಿ ನಡೆಸಿದಂಥ ನರಮೇಧ, ಇವೆಲ್ಲ ಕಾರಣದಿಂದ ತಾಲಿಬಾನ್ ಅನ್ನುವುದು ಒಂದು ಭಯವನ್ನು ಉಂಟು ಮಾಡುವ ಒಂದು ಶಬ್ದವಾಗಿ ಪರಿವರ್ತನೆಯಾಗಿದೆ. ಸೊ ಇತ್ತೀಚೆಗೆ ನಾವು ತಾಲಿಬಾನ್ ಬಗ್ಗೆ ಮತ್ತೆ ಮಾತನಾಡ್ತಾ ಇದ್ದೀವಿ. ಯಾವತ್ತು ಅಫ್ಘಾನಿಸ್ತಾನದಿಂದ ಅಮೇರಿಕಾದ ಸೈನ್ಯ ಹೊರಗೆ ಹೋಯಿತೋ ಮತ್ತೆ ತಾಲಿಬಾನ್ ಶಬ್ದ ಮತ್ತೆ ಚರ್ಚೆಗೆ ಗ್ರಾಸವನ್ನು ಒದಗಿಸಿದೆ. ಅವರು ಬಾರ್ಬಾರಿಕ್ ಆ್ಯಕ್ಟ್ ಅಂತ ನಾವೇನಂತೀವಿ ಅದು ಅಫ್ಘಾನಿಸ್ತಾನದಲ್ಲಿ ಮತ್ತೆ ಪ್ರಾರಂಭ ಆಗಿದೆ. ಆದರೆ ಇವತ್ತು ನಾನು ತಾಲಿಬಾನ್ ಬಗ್ಗೆ ಮಾತನಾಡುವುದಕ್ಕೆ ಬಹಳ ಮುಖ್ಯವಾದ ಕಾರಣ ಏನಿದೆ ಅದು ಬೇರೆ, ಆ ಕಾರಣನೇ ಬೇರೆ. ಅದು ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ಒಂದು ತಾಲಿಬಾನ್ ಶಬ್ದವನ್ನು ಬಳಸಿದ್ದ ಬಗ್ಗೆ ಸಮಾಜದಲ್ಲಿ ನಡೀತಾ ಇರುವ ಚರ್ಚೆ. ನಿಜ, ಕೆಲವು ದಿನಗಳ ಹಿಂದೆ, 3-4 ದಿನಗಳ ಹಿಂದೆ ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ RSS ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ಅವರು ತಾಲಿಬಾನ್ಗೆ ಹೋಲಿಸಿ ಮಾತನಾಡಿದರು. ಅದಾದ ಮೇಲೆ ಹಲವು ರೀತಿಯ ಪ್ರತಿಕ್ರಿಯೆಗಳು ಬಂದವು. ಮಾಧ್ಯಮಗಳಂತೂ RSS ಅನ್ನು ದೇಶಭಕ್ತರ ಸಂಘಟನೆ ಅಂತಲೇ ಕರೀತಾ ಇದೆ. RSS ಅನ್ನುವುದು ದೇಶಭಕ್ತರ ಸಂಘಟನೆ, ಅದು ಮಾಧ್ಯಮ ಅವರಿಗೆ ಕೊಟ್ಟಂಥ ವಿಶೇಷಣ. ಈ ದೇಶದ ಬಹಳಷ್ಟು ಜನ ಕೂಡ RSS ಅನ್ನು ದೇಶಭಕ್ತರ ಸಂಘಟನೆ ಅಂತಲೇ ನಂಬಿದ್ದಾರೆ. ಭಾರತೀಯ ಜನತಾ ಪಕ್ಷದ ಮಾತೃ ಸಂಸ್ಥೆ RSS. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ BJPಯ ಎಲ್ಲ ಆ್ಯಕ್ಟ್ಗಳೇನಿವೆ ಅದರ ಹಿಂದೆ ಇರುತ್ತೆ ಅನ್ನೋದು ನಮಗೆಲ್ಲ ಗೊತ್ತಿರುವ ಅಂಥ ವಿಚಾರ. ಹಾಗಿದ್ದರೆ ತಾಲಿಬಾನ್ ಅಂತ RSSಗೆ ಕರೆದಿರುವುದು, ಈ ವಿಶೇಷಣದಿಂದ ಸಂಬೋಧಿಸುವುದು ಎಷ್ಟರ ಮಟ್ಟಿಗೆ ಸರಿ? ರಾಷ್ಟ್ರಭಕ್ತ ಸಂಸ್ಥೆಯೊಂದನ್ನು ರಾಷ್ಟ್ರಭಕ್ತರು ಅನ್ನೋದು ಇಂಟು ಇನ್ವರ್ಟೆಡ್ ಕಾಮ ತಾಲಿಬಾನ್ ಅಂತ ಕರೆಯುವುದು ಸರಿಯಾದ ಕ್ರಮನ? ಇದು ದೇಶದ್ರೋಹವ? ಮೊದಲು ನಾವು ತಾಲಿಬಾನ್ ಅನ್ನುವ ಏನು ಈ ಶಬ್ದ ಇದೆ ಅದರ ಬಗ್ಗೆ ವಿಶ್ಲೇಷಣೆ ಮಾಡಬೇಕಾಗ್ತದೆ. ತಾಲಿಬಾನ್ ಅನ್ನುವುದು ಧರ್ಮದ ಆಧಾರದ ಮೇಲಿರುವ ಒಂದು ಸಂಸ್ಥೆ. ಅವರಿಗೆ ಇಸ್ಲಾಮೇ ಪರಮ. ಆದರೆ ಆ ಇಸ್ಲಾಮನ್ನು ಅವರು ಯಾವ ರೀತಿ ಇಂಟರ್ಪ್ರಿಟ್ ಮಾಡ್ತಾರೆ, ಆ ಇಂಟರ್ಪ್ರಿಟೇಷನ್ ಅವರಿಗೆ ಭಾಳ ಇಂಪಾರ್ಟೆಂಟ್. ಅವರಿಗೆ ಎಲ್ಲ ಕಾನೂನುಗಳಿಗಿಂತ ಶರಿಯಾ ಏನಿದೆ ಆ ಕಾನೂನು ಬಹಳ ಮುಖ್ಯವಾದದ್ದು, ಅದನ್ನು ಬಿಟ್ಟು ಯಾರೂ ಇಲ್ಲ. ಸೊ ಶರಿಯಾ ಕಾನೂನು ಪ್ರಕಾರ ಏನು ಆಡಳಿತ ನಡೆಸಿದರು ತಾಲಿಬಾನ್, ಆ ಆಡಳಿತ ನಡೆಸಿದಂಥ ಸಂದರ್ಭದಲ್ಲಿ ನಡೆಸಿದಂಥ ಕೃತ್ಯ ಏನಿದೆ, ಆ ಕೃತ್ಯ ಆ ಸಂಸ್ಥೆಯನ್ನು ತಾಲಿಬಾನ್ ಶಬ್ದವನ್ನು ಹೆಚ್ಚು ನಟೋರಿಯಸ್ ಆಗಿ ಮಾಡಿದೆ. ಅಲ್ಲಿ ಮಹಿಳಾ ಸ್ವಾತಂತ್ರ್ಯ ಇಲ್ಲ, ಮಕ್ಕಳ ಸ್ವಾತಂತ್ರ್ಯ ಇಲ್ಲ, ಶಿಕ್ಷಣದ ಬಗ್ಗೆ ಅವಜ್ಞೆ ಇದೆ, ಶಿಕ್ಷಣ ಬೇಕಾಗಿಲ್ಲ ಅನ್ನೋದು. ಮದ್ರಾಸಾಗಳಲ್ಲಿ ಏನು ಕಲಿತೀವೋ ಅದೇ ಶಿಕ್ಷಣ, ಇನ್ಯಾವುದೂ ಶಿಕ್ಷಣ ಅಲ್ಲ. PhDಗಳನ್ನು ಗಾಳಿಗೆ ತೂರಬೇಕು, ಡಿಗ್ರಿಗಳನ್ನು ತೆಗೆದುಕೊಳ್ಬಾರ್ದು, ಎದ್ದ ತಕ್ಷಣ ಕುರಾನ್ ಪಠಣ ಮಾಡಬೇಕು, ಅದರಂತೆ ಯಾರು ಕಳ್ಳತನ ಮಾಡಿದರೆ ಕೈ ಕತ್ತರಿಸ್ಬೇಕು, ಹೊರಗಡೆ ಗಂಡಸರ ಜೊತೆಗಲ್ಲದೆ ಹೆಂಗಸರು ಹೊರಗಡೆ ಬರುವಂತಿಲ್ಲ. ಇದೆಲ್ಲ ಶರಿಯಾ ಕಾನೂನಿನೊಳಗೆ ಬರುವಂಥದ್ದು. ಇದು ಮನುಷ್ಯ ವಿರೋಧಿಯಾದ್ದು, ಮಹಿಳಾ ವಿರೋಧಿಯಾದ್ದು, ಮಕ್ಕಳ ವಿರೋಧಿಯಾದ್ದು, ಮಾನವತೆಯ ವಿರೋಧಿಯಾದದ್ದು. ಹಾಗಿದ್ದರೆ ಇಂತಹ ನಂಬಿಕೆ ಇಟ್ಟುಕೊಂಡ ತಾಲಿಬಾನನ್ನು RSSಗೆ ಹೋಲಿಸುವುದು ಎಷ್ಟರ ಮಟ್ಟಿಗೆ ಸರಿ? ಇದು ಪ್ರಶ್ನೆ. RSS ಏನನ್ನು ಪ್ರತಿಪಾದನೆ ಮಾಡುತ್ತೆ? RSS ಮಹಿಳಾ ಸ್ವಾತಂತ್ರ್ಯದ ಪರವಾಗಿದೆಯಾ? ಇಲ್ಲ. ಮಹಿಳೆಯರನ್ನು ಮನೆಯಲ್ಲಿ ಕುಳ್ಳರಿಸಿ ಪೂಜೆ ಮಾಡುವಂಥದ್ದು ಅಷ್ಟೇ RSS ಮಹಿಳೆಯರಿಗೆ ಕೊಡುವ ಗೌರವ. ಮಹಿಳಾ ಸಮಾನತೆಯ ಬಗ್ಗೆ RSSಗೆ ನಂಬಿಕೆ ಇಲ್ಲ. ಅದೇ ರೀತಿ ತಾಲಿಬಾನ್ಗೂ ನಂಬಿಕೆ ಇಲ್ಲ. ತಾಲಿಬಾನ್ ತನ್ನ ನಂಬಿಕೆ ಇಲ್ಲದನ್ನು ಸಾಧಿಸುವುದಕ್ಕೆ ಅದು ಅನುಸರಿಸುವ ದಾರಿ ಬೇರೆ, RSSನ ಯಾರು ನಂಬುತ್ತಾರೆ ಅವರು ಅನುಸರಿಸುವ ದಾರಿ ಬೇರೆ. ತಮ್ಮ ಧರ್ಮವೇ ಶ್ರೇಷ್ಠ, ಉಳಿದಿದ್ದೆಲ್ಲ ಸುಳ್ಳು, ಉಳಿದವರೆಲ್ಲ ಸೈತಾನರು, ತನ್ನ ಧರ್ಮ ಬಿಟ್ಟರೆ ಬೇರೆ ಇಲ್ಲ ಅನ್ನುವ ಮಾತನ್ನು ತಾಲಿಬಾನ್ಗಳು ಹೇಳ್ತಾರೆ. ಇಸ್ಲಾಂ ಬಿಟ್ಟು ಉಳಿದವರೆಲ್ಲ ಕೂಡ ಸೈತಾನರು, ಪ್ರಯೋಜನಕ್ಕಿಲ್ಲ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಏನು ನಂಬುತ್ತೆ? ವಿಶ್ವದಲ್ಲಿ ಹಿಂದೂ ಧರ್ಮ ಮಾತ್ರ ಸರ್ವಶ್ರೇಷ್ಠವಾದದ್ದು, ಉಳಿದದ್ದು ಯಾವುದು ಸರ್ವಶ್ರೇಷ್ಠವಲ್ಲ. ಹಿಂದೂ ಧರ್ಮವನ್ನು ಈ ದೇಶದಲ್ಲಿ ಹಿಂದೂ ರಾಷ್ಟ್ರವನ್ನಾಗಿ ಮಾಡಬೇಕು, ಹಿಂದುತ್ವವೇ ಪರಮವಾದದ್ದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಹೇಳುತ್ತೆ. ಅದೇ ರೀತಿ ತಾಲಿಬಾನ್ ಇಸ್ಲಾಮನ್ನು ಜಾರಿಗೆ ತರಲೇಬೇಕು, ಇಸ್ಲಾಂ ಸರ್ವಶ್ರೇಷ್ಠವಾದದ್ದು, ಇಸ್ಲಾಂನಲ್ಲಿ ಏನು ಹೇಳಿದ್ದಾರೋ ಅದು ಪರಮವಾದದ್ದು, ಅದನ್ನು ಬಿಟ್ಟು ಬೇರೆ ಇಲ್ಲ. ಆದ್ದರಿಂದ ಅದು ಇಸ್ಲಾಮಿಕ್ ರಿಪಬ್ಲಿಕ್, ಇಸ್ಲಾಮಿಕ್ ಎಮಿರೇಟ್ಸ್ ಅಂತ ತಾಲಿಬಾನಿಗಳು ಅಫ್ಘಾನಿಸ್ತಾನವನ್ನು ಕರೆದಿದ್ದಾರೆ. ನಮ್ಮ ಇದೇನಿದೆ ಇಂಡಿಯಾದ ಸಂವಿಧಾನದ ಪ್ರಕಾರ ಭಾರತ ಏನಿದೆ ಅದು ಸರ್ವಧರ್ಮಗಳ ನೆಲೆವೀಡಾಗಬೇಕು ಅಂತ. ಆದರೆ ನೀವು ಹಿಂದುತ್ವ ಮಾಡೋದಕ್ಕೆ ಹೊರಟಿದ್ದೀರಿ, ಇದು ಹಿಂದೂ ರಾಷ್ಟ್ರವಾಗಬೇಕು ಅಂತ RSS ಹೇಳುವುದು ಮತ್ತು ಅಫ್ಘಾನಿಸ್ತಾನ ಇಸ್ಲಾಂ ರಾಷ್ಟ್ರವಾಗುವುದು, ಇವೆರಡರ ನಡುವೆ ವ್ಯತ್ಯಾಸ ಇಲ್ಲ. ಇವೆರಡರ ಹಿಂದೆ ಧರ್ಮ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ. ನಮ್ಮ ಧರ್ಮವೇ ಸರ್ವಶ್ರೇಷ್ಠವಾದದ್ದು, ಉಳಿದ ಯಾವ ಧರ್ಮವೂ ಶ್ರೇಷ್ಠವಲ್ಲ ಅನ್ನುವುದು ತಾಲಿಬಾನ್ ಮನಸ್ಥಿತಿ. ಅದು RSS ಮನಸ್ಥಿತಿಯೂ ಆಗಿದೆ. ಭಾರತದಲ್ಲಿ ಇಸ್ಲಾಮನ್ನು ಯಾರು ನಂಬ್ತಾರೆ, ಬೇರೆ ಧರ್ಮವನ್ನು ಯಾರು ನಂಬ್ತಾರೆ, ಅಲ್ಪಸಂಖ್ಯಾತರು ಏನು ನಂಬ್ತಾರೆ, ಅವರು ಹಿಂದುತ್ವದ ಅಡಿಯಲ್ಲಿ ಬದುಕಬೇಕು ಅನ್ನುವುದು RSSನ ಮೂಲ ಮನಸ್ಥಿತಿ. ಅಫ್ಘಾನಿಸ್ತಾನದಲ್ಲಿ ಎಲ್ಲರೂ ಇಸ್ಲಾಂ ಮುಖ್ಯವಾದದ್ದು, ಉಳಿದ ಅಲ್ಪಸಂಖ್ಯಾತರ ಬಗ್ಗೆ ನಂತರ ನೋಡ್ಕೊಳ್ಳೋಣ ಅನ್ನೋದು ತಾಲಿಬಾನ್ ಮನಸ್ಥಿತಿ. ಹೀಗೆ ಹಲವು ವಿಚಾರಗಳನ್ನು ನಾವು ಕಂಪೇರ್ ಮಾಡ್ಬೋದು. ನನ್ನದಲ್ಲಿ ತಪ್ಪಿದರೆ ನಾನು ಒಪ್ಕೋತೀನಿ. ಯಾವುದೇ ಒಂದು ಧರ್ಮವನ್ನು ಹಿಡಿದುಕೊಂಡು ಆಡಳಿತ ನಡೆಸುವುದೇ ತಾಲಿಬಾನ್ ಮನಸ್ಥಿತಿ. ಒಂದು ದೇಶಕ್ಕೆ ಒಂದು ಧರ್ಮವೇ ಬದುಕಿಂತ ಮುಖ್ಯವಾಗುವುದು ತಾಲಿಬಾನ್ ಮನಸ್ಥಿತಿ. ನನ್ನ ಧರ್ಮವೇ ಸರ್ವಶ್ರೇಷ್ಠವಾದದ್ದು, ಉಳಿದ ಎಲ್ಲ ಧರ್ಮಗಳು ಕೂಡ ಕನಿಷ್ಠ ಅನ್ನುವುದು ತಾಲಿಬಾನ್ ಮನಸ್ಥಿತಿ. ನನ್ನ ಧರ್ಮದಲ್ಲಿ ಹೇಳಿರುವುದು ಮಾತ್ರ ಸತ್ಯ, ಬೇರೆ ಧರ್ಮದಲ್ಲಿ ಹೇಳಿರುವುದು ಸತ್ಯವಲ್ಲ ಅನ್ನುವುದು ತಾಲಿಬಾನ್ ಮನಸ್ಥಿತಿ. ಈ ಮನಸ್ಥಿತಿಯನ್ನು ನಾವು RSSನಲ್ಲೂ ಕಾಣ್ತೀವಿ. ಆದರೆ ಇವೆರಡರ ನಡುವೆ ಇರುವ ವ್ಯತ್ಯಾಸ ಏನು? ತಾಲಿಬಾನಿಗಳು ಬಂದೂಕನ್ನು ಹಿಡಿಯುವ ಮೂಲಕ ಹೇರುವುದಕ್ಕೆ ಹೊರಟಿದ್ದಾರೆ. ತಮ್ಮ ನಂಬಿಕೆ ಏನಿದೆ ಆ ನಂಬಿಕೆಯನ್ನು ಹೇರುವುದಕ್ಕೆ ಅವರು ಶಸ್ತ್ರಾಸ್ತ್ರಗಳನ್ನು ಬಳಸ್ತಿದ್ದಾರೆ. RSS ಶಸ್ತ್ರಾಸ್ತ್ರವನ್ನು ಬಳಸುತ್ತಾ? RSSಗೆ ಶಾಂತಿಯಲ್ಲಿ ನಂಬಿಕೆ ಇದೆಯೋ ಶಸ್ತ್ರಾಸ್ತ್ರದಲ್ಲಿ ನಂಬಿಕೆ ಇದೆಯೋ? ಇದು ಮುಂದಿನ ಪ್ರಶ್ನೆ. ಸಂಘ ಪರಿವಾರದವರಿಗೆ, RSSನವರಿಗೆ ಶಾಂತಿಗಿಂತ ಶಸ್ತ್ರಾಸ್ತ್ರಗಳಲ್ಲಿ, ಹಿಂಸೆಗಳಲ್ಲಿ ನಂಬಿಕೆ ಇದೆ ಅನ್ನುವುದು ಭಾಳ ಮೊದಲೇ ಪ್ರೂವ್ ಆಗಿದೆ. ಮಹಾತ್ಮ ಗಾಂಧಿಯಂತಹ ಮಹಾತ್ಮ ಗಾಂಧಿಯವರನ್ನೇ ಕೊಲೆ ಮಾಡಿದ್ದು ಹಿಂಸೆಯನ್ನು ಪ್ರತಿಪಾದಿಸುವಂಥದ್ದು.
ಸೊ ಆದ್ದರಿಂದ ಇವರಿಗೂ ಕೂಡ ಹಿಂಸೆಯಲ್ಲಿ ನಂಬಿಕೆ ಇದೆ. ಗೋಡ್ಸೆ ಅದೇ ಕೆಲಸವನ್ನು ಮಾಡಿದ್ದಾನೆ. ಗೋಡ್ಸೆಯ ಬೆಂಬಲಿಗರು ಕೂಡ ಅದೇ ಮನಸ್ಥಿತಿಯನ್ನು ಹೊಂದಿದ್ದಾರೆ. ಹಿಂಸೆಯನ್ನು ತಮ್ಮ ಧರ್ಮ ಶ್ರೇಷ್ಠ ಅನ್ನುವುದಕ್ಕೆ, ಅದನ್ನು ಪ್ರತಿಪಾದಿಸುವುದಕ್ಕೆ ಅವರು ಹಿಂಸೆಯನ್ನು ಬಳಸ್ತಾರೆ ಅಂತ. RSS ಮೊದಲು ಲಾಠಿಯನ್ನು ಹಿಡಿದಿತ್ತು. ಅದಾದ ಮೇಲೆ ಶಸ್ತ್ರಾಸ್ತ್ರ ತರಬೇತಿ ಕೂಡ ಸಂಘ ಪರಿವಾರದ ಕೆಲವು ಸಂಘಟನೆಗಳನ್ನು ಕೊಡ್ತಾ ಇರುವ ಬಗ್ಗೆ ವರದಿಗಳಿವೆ. ಹಾಗೆಯೇ ಪ್ರತಿಯೊಬ್ಬ ಸಂಘದ RSS ಕಾರ್ಯಕರ್ತರು, ದೇಶಭಕ್ತರು ಮನೆಯಲ್ಲಿ ತಲವಾರನ್ನಾಗಲಿ ಬಂದೂಕುಗಳನ್ನಾಗಲಿ ಇಟ್ಟುಕೊಳ್ಳಬೇಕು ಅಂತ ಇತ್ತೀಚೆಗೆ ಪ್ರಮೋದ್ ಮುತಾಲಿಕ್ ಅವರಿಂದ ಪ್ರಾರಂಭ ಆಗಿ ಹಲವರು ಕರೆ ನೀಡಿದ್ದಾರೆ. ಇದು ತಾಲಿಬಾನ್ ಸಂಸ್ಕೃತಿ ಅಲ್ವಾ? ಇದು ತಾಲಿಬಾನ್ ಸಂಸ್ಕೃತಿ. ಅಫ್ಘಾನಿಸ್ತಾನದ ತಾಲಿಬಾನರು ಹಿಂಸೆಯನ್ನು ನಂಬುತ್ತಾರೆ. ಭಾರತದ ಈ ಜನ ಏನಿದ್ದಾರೆ ಇವರು ಹಿಂಸೆಯನ್ನು ನಂಬುತ್ತಾರೆ. ಆದ್ದರಿಂದ ಅವರಿಗೆ ಶಾಂತಿಯನ್ನು ಪ್ರತಿಪಾದಿಸುವವರು ಕಂಡ್ರಾಗಲ್ಲ. ಆ ಕಾರಣಕ್ಕೆ ಅವರಿಗೆ ಗಾಂಧಿಸಮ್ ಮತ್ತು ಗಾಂಧಿ ಅಂದರೆ ಅವರಿಗೆ ಹೆಸರು ಹೇಳಿದ್ರಾಗಲ್ಲ. ಯಾಕೆಂದರೆ ಗಾಂಧಿ ಶಾಂತಿ ಬಗ್ಗೆ ಮಾತನಾಡಿದರು, ಗಾಂಧಿ ಪ್ರೀತಿಯ ಬಗ್ಗೆ ಮಾತನಾಡಿದರು, ಗಾಂಧಿ ಸೌಹಾರ್ದತೆಯ ಬಗ್ಗೆ ಮಾತನಾಡಿದರು, ಗಾಂಧಿ ಕೊಡಕೊಳ್ಳುವಿಕೆ ಬಗ್ಗೆ ಮಾತನಾಡಿದರು, ಗಾಂಧಿ ರಾಮ ರಹೀಮ ಒಬ್ಬನೇ ಅಂತ ಮಾತನಾಡಿದರು. ಇದು ಯಾವುದೂ ಕೂಡ RSS ಮತ್ತು ಸಂಘ ಪರಿವಾರದವರಿಗೆ ಇಷ್ಟ ಆಗಲ್ಲ. ಅದು ಆ ಮನಸ್ಥಿತಿನೇ ತಾಲಿಬಾನ್ ಮನಸ್ಥಿತಿ. ಅನುರಾಗ್ ಠಾಕೂರ್ ಅನ್ನುವ ಸಚಿವರು ದೆಹಲಿಯಲ್ಲಿ ಗುಂಡು ಹೊಡೆ ಅಂತ ಅಂದರು. ಇದು ತಾಲಿಬಾನ್ ಸಂಸ್ಕೃತಿ. ಅಂದರೆ ತಾಲಿಬಾನ್ ಯಾವ ಒಂದು ಪರಿಸ್ಥಿತಿಯಲ್ಲಿ ತಾಲಿಬಾನ್ ಈಗ ಇದೆಯೋ ಅಂತಹದೇ ಸ್ಥಿತಿಯಲ್ಲಿ ಈ ದೇಶವನ್ನು ತರುವುದಕ್ಕೆ ಸಂಘ ಪರಿವಾರ ಮತ್ತು ಇಂತಹ ಜನ ಯತ್ನ ನಡೆಸುತ್ತಿದ್ದಾರೆ ಅಂತ. ಈ ಬಗ್ಗೆ ನಮಗೆ ಯಾವ ಅನುಮಾನನೂ ಬೇಕಿಲ್ಲ. ಈ ಕಾರಣದಿಂದ ಇದನ್ನು ತಾಲಿಬಾನ್ ಸಂಸ್ಕೃತಿ ಅಂತ ಕರೆದ ತಕ್ಷಣ, ಸಿದ್ದರಾಮಯ್ಯನವರು ಕರೆದ ತಕ್ಷಣ ಅವರ ಮೇಲೆ ಸಂಘ ಪರಿವಾರದ ಹರಿಹಾದಕ್ಕೆ ಪ್ರಾರಂಭ ಮಾಡಿದರು. ಸಾಮಾಜಿಕ ಜಾಲತಾಣಗಳಲ್ಲಿ ಎಲ್ಲ ಕಡೆ ಪ್ರಾರಂಭ ಆಯಿತು, ಸಿದ್ದರಾಮಯ್ಯನವರು ಹಿಂದೂ ವಿರೋಧಿ. ನಿಜವಾದ ಹಿಂದೂ ಯಾವತ್ತೂ ಕೂಡ ಹಿಂಸೆಯ ಪ್ರತಿಪಾದಕನಾಗಲಾರ. ನಮ್ಮ ಶಾಂತಿ ಮಂತ್ರದಿಂದಲೇ ಹಿಂದೂಯಿಸಂ ಪ್ರಾರಂಭ ಆಗುತ್ತೆ. ನಾವು ಪ್ರತಿದಿನ ಓಂ ಶಾಂತಿ ಓಂ ಶಾಂತಿ ಓಂ ಶಾಂತಿ ಅಂತ ಹೇಳ್ತೀವಿ. ಓಂ ಹಿಂಸೆ ಓಂ ಹಿಂಸೆ ಓಂ ಹಿಂಸೆ ಅಂತ ಹೇಳಲ್ಲ ಹಿಂದೂಯಿಸಂ. ಶಾಂತಿ ಪರ್ವಾಶಿ ಪ್ರತಿ ಭಾರತ ನೀವು ಎಲ್ಲ ಪುರಾಣಗಳಲ್ಲೂ ಕೂಡ ಅದು ಅಲ್ಟಿಮೇಟ್ಲಿ ಅದೊಂದು ಶಾಂತಿಯಿಂದ ಮುಕ್ತಾಯ ಆಗುತ್ತೆ. ಶಾಂತಿಯನ್ನು ಪ್ರತಿಪಾದನೆ ಮಾಡುತ್ತೆ. ಹಿಂಸೆಯನ್ನು ಹಿಂದೂಯಿಸಂ ವಿರೋಧ ಮಾಡ್ತಾ ಬಂದಿದೆ.
ಹಿಂದೂ ಧರ್ಮದ ಒಳಗಡೆ ಇರುವ ಹಿಂಸೆಯನ್ನು ಪ್ರತಿಭಟಿಸಿ ಜೈನಿಸಮ್, ಬುದ್ಧಿಸಮ್ ಈ ದೇಶದಲ್ಲಿ ಹುಟ್ಟಿತು. ಅದಾದ ಮೇಲೆ ಹಿಂದೂಯಿಸಮ್ ರಿಫಾರ್ಮ್ ಆಗ್ತಾ ಹೋಯಿತು. ಪ್ರಾಣಿ ಬಲಿ ಕೊಡುವುದನ್ನೇ ಹಿಂದೂ ಧರ್ಮ ಲೇಟರ್ ಸ್ಟೇಜ್ನಲ್ಲಿ ವಿರೋಧ ಮಾಡ್ತಾ ಬಂತು. ಆದ್ದರಿಂದ ಹಿಂದೂ ಧರ್ಮ ಹಿಂಸೆಯ ಪ್ರತಿಪಾದನೆಯ ಧರ್ಮ ಅಲ್ಲ, ಅದು ಶಾಂತಿ ಬೋಧಿಸುವ ಧರ್ಮ, ಶಾಂತಿಯ ಧರ್ಮ. ಭಾರತೀಯರ ಮನಸ್ಥಿತಿನೇ ಶಾಂತಿಯ ಮನಸ್ಥಿತಿಯಾಗಿದೆ, ಕೊಡಕೊಳ್ಳಿಕೆ ಮನಸ್ಥಿತಿಯಾಗಿದೆ. ಇದರ ನಡುವೆ ಇಡೀ ಭಾರತೀಯ ಸಂಸ್ಕೃತಿ ಬೆಳೆದಿದೆ. ಅತಿಥಿ ದೇವೋಭವ, ಪಿತೃದೇವೋಭವ, ಮಾತೃದೇವೋಭವ, ಅತಿಥಿ ದೇವೋಭವ, ಗುರುದೇವೋಭವ, ಈ ರೀತಿ ಎಲ್ಲವನ್ನೂ ದೈವವನ್ನು ಕಾಣ್ತಾ ದೈವತ್ವವನ್ನು ಆಹ್ವಾನಿಸಿಕೊಳ್ಳುವ ಒಂದು ಪ್ರಕ್ರಿಯೆ ಕೂಡ ಹಿಂದುತ್ವದಲ್ಲಿದೆ, ಹಿಂದೂಯಿಸಮ್ನಲ್ಲಿದೆ. ಆದರೆ ಇದನ್ನು ತಾಲಿಬಾನೀಕರಣ ಮಾಡಲಾಗಿದೆ. ಯಾವಾಗ ಹಿಂದೂ ಧರ್ಮ ರಾಜಕೀಯಕ್ಕೆ ಬೆರೆತು ಹೋಯಿತೋ, ರಾಜಕೀಯ ಕಾರಣಕ್ಕಾಗಿ ಹಿಂದೂಯಿಸಮನ್ನು ಬಳಸಿಕೊಳ್ಳುವುದು ಪ್ರಾರಂಭ ಆಯಿತೋ, ಅವತ್ತು ಅದಕ್ಕೆ ಹಿಂಸೆಯ ಆಹ್ವಾನ ಪ್ರಾರಂಭ ಆಯಿತು. ಈಗ ಪ್ರತಿಪಾದಿಸುವವರೆಲ್ಲ ಏನಿದ್ದಾರೆ, ಯಾರು ಈ ಸಂಘ ಪರಿವಾರದವರೆಲ್ಲ ಇದ್ದಾರೆ, ಇವರೆಲ್ಲ ಕೂಡ ಹಿಂಸೆಯ ಪ್ರತಿಪಾದಕರಾಗಿದ್ದಾರೆ. ಅವರ ಗುರು ಗೋಡ್ಸೆ. ಗೋಡ್ಸೆ ಮೊದಲ ತಾಲಿಬಾನ್ ಕಾರ್ಯಕರ್ತ ಗೋಡ್ಸೆ. ಸೊ ಗೋಡ್ಸೆಯಿಸಮನ್ನು ನಂಬುವವರೆಲ್ಲ ತಾಲಿಬಾನ್ ಕಾರ್ಯಕರ್ತರೇ ಆಗಿದ್ದಾರೆ. ಅವರ ಸಂಖ್ಯೆ ಹೆಚ್ಚುತ್ತಾ ಇದೆ. ಆದ್ದರಿಂದ ಸಿದ್ದರಾಮಯ್ಯನವರು ಹೇಳಿರುವ ತಾಲಿಬಾನ್ನ ಮಾತೇನಿದೆ ಅದು ಸತ್ಯ ದೂರವಲ್ಲ. ಇದಕ್ಕೆ ಬೇರೆ ಬೇರೆ ರಾಜಕೀಯವನ್ನು ಕೊಟ್ಟು ಮಾತನಾಡಿದರೂ ಕೂಡ ತಾಲಿಬಾನಿಸಮ್ ಎಲ್ಲೆಡೆ ಜಾಸ್ತಿ ಆಗ್ತಾಯಿದೆ, ಇಂಡಿಯಾದಲ್ಲೂ ಆಗ್ತಾಯಿದೆ. ಆದರೆ ನನ್ನ ಹಿಂದೂ ಧರ್ಮ ದಯವಿಟ್ಟು ತಾಲಿಬಾನ್ ಆಗದಿರಲಿ, ಅದು ಶಾಂತಿಯ ಒಂದು ತೋಟವಾಗಿ ಉಳಿಲಿ ಅಂತ ಮಾತ್ರ ನಾನು ಆಶಿಸಬಲ್ಲೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.